ಸಿಇಟಿ ಪರೀಕ್ಷೆ ಸಂದರ್ಭ ಜನಿವಾರ ತೆಗೆಸಿದ ಪ್ರಕರಣ ಖಂಡಿಸಿ ಮುದ್ದೇಬಿಹಾಳ್ ಜನಿವಾರ ಸಮಾಜದಿಂದ ಬೃಹತ್ ಹೋರಾಟಕ್ಕೆ ಕರೆ. ಜನಿವಾರ ಸಮಾಜದವರ ಸಹನೆ ಪರೀಕ್ಷೆ ಮಾಡಬೇಡಿ. ಸಿಇಟಿ ಪರೀಕ್ಷೆ ಸಂದರ್ಭ ಶಿವಮೊಗ್ಗ, ಬೀದರ್, ಬೆಂಗಳೂರು ಕೇಂದ್ರಗಳಲ್ಲಿ ಕೆಲ ಪರೀಕ್ಷಾರ್ಥಿಗಳು ಧರಿಸಿದಂತಹ ಜನಿವಾರವನ್ನು ತೆಗೆಸಿ ಕಸದ ಬುಟ್ಟಿಗೆ ಹಾಕಿದ್ದು ಜನಿವಾರ ಸಮಾಜದವರ ಅವಹೇಳನ ಮಾಡಿದಂತಾಗಿದೆ. ರಾಜ್ಯದಲ್ಲಿ ಜಾತಿ ವಿಷ ಬೀಜ ಬಿತ್ತುತ್ತಿರುವ ಸರ್ಕಾರವೇ ಇದಕ್ಕೆ ಕಾರಣವಾಗಿದೆ. ತಪ್ಪಿತಸ್ಥರ ವಿರುದ್ಧ ಕಠಿಣ ಕ್ರಮದ ಜೊತೆಗೆ ಮುಂದೆಂದೂ ಇಂತಹ ಘಟನೆ ನಡೆಯದಂತೆ ಸರ್ಕಾರ ನೋಡಿಕೊಳ್ಳಬೇಕು. ಇಲ್ಲವಾದಲ್ಲಿ ರಾಜ್ಯಾದ್ಯಂತ ಇರುವ 140ಕ್ಕೂ ಹೆಚ್ಚು ಅಧಿಕ ಜನಿವಾರ ಧರಿಸುವ ಪಂಗಡದವರು ಸೋಮತಿಯನ್ನ ಬದಿಗಿಟ್ಟು ಸಿಡಿದೇಳಬೇಕಾಗುತ್ತದೆ ಎಂದು ವಿಪ್ರ ಸಮಾಜದ ಅಧ್ಯಕ್ಷ ಬಿಪಿ ಕುಲಕರ್ಣಿ, ಎಬಿವಿಪಿ ಹಿರಿಯ ಕಾರ್ಯಕರ್ತ ಉದಯ ಸಿಂಗ್ ರಾಯಚೂರ್, ಬಜಾರ್ ವ್ಯಾಪಾರಸ್ಥರ ಸಂಘದ ಅಧ್ಯಕ್ಷ ವಾಸುದೇವ್ ಶಾಸ್ತ್ರಿ ಎಚ್ಚರಿಕೆ ನೀಡಿದರು. ಪಟ್ಟಣದ ಗುರು ರಾಘವೇಂದ್ರ ರಾಯರ ಬೃಂದಾವನದ ಆವರಣದಲ್ಲಿ ಜನಿವಾರ ಧರಿಸುವ ವಿಪ್ರ, ವಿಶ್ವಕರ್ಮ, ಕ್ಷತ್ರಿಯ, ಮರಾಠ ಸೇರಿ 18 ಜನಿವಾರ ಸಮಾಜಗಳ ಮುಖಂಡರ ಶುಕ್ರವಾರ ನಡೆಸಿದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿದರು. ಜನಿವಾರ ಬಿಚ್ಚಿಸುವುದು ಖಂಡನೀಯ, ಅವಮಾನವೀಯ. ಮುಖ್ಯಮಂತ್ರಿ, ಗೃಹ ಮಂತ್ರಿ, ಶಿಕ್ಷಣ ಮಂತ್ರಿಗಳೇ ಹೊಣೆ. ಬೀದರ್ನಲ್ಲಿ ಜನಿವಾರ ಬಿಚ್ಚಿಸಿ ಕಸದ ಬುಟ್ಟಿಗೆ ಎಸೆದಿದ್ದಕ್ಕೆ ಮನನೊಂದು ಪರೀಕ್ಷೆಯಿಂದ ವಂಚಿತನಾದ ವಿದ್ಯಾರ್ಥಿಗೆ ಮರಳಿ ಪರೀಕ್ಷೆ ಬರೆಯಲು ಅವಕಾಶವನ್ನ ಕಲ್ಪಿಸಬೇಕು. ನಮಗಾಗಿರುವ ಅಪಮಾನ ಸಹಿಸಲಾಗದ್ದು. ಇಂತಹ ಅಚಾತುರ್ಯದ ಘಟನೆ ಎಂದಿಗೂ ನಡೆದಿರಲಿಲ್ಲ. ಜನಿವಾರ ಸಮಾಜದವರನ್ನ ಹೀಯಾಳಿಸುವಂತಹ ಈ ಕ್ರಮ ನಮ್ಮ ಶಾಂತ ಸ್ವಭಾವವನ್ನ ಕೆಣಕಿದೆ. ಸಣ್ಣ ಸಮಾಜಗಳಿಗೆ ಅಪಹಾಸ್ಯ ಮಾಡುವುದು ಸರಿಯಲ್ಲ. ನಾವು ಪರಿಶ್ರಮ ಆಗದೇ ಇರುವುದು, ಚಾಣಕ್ಯ ನೀತಿಯ ಬಳಸದೇ ಇರುವುದು ಇಂತಹ ಘಟನೆಗಳಿಗೆ ಕಾರಣವಾಗಿದೆ ಎಂದು ಕಿಡಿಕಾರಿದರು.
ಅತಿ ಕೆಟ್ಟ ಘಟನೆ ಆಗಿ ಹೋಗಿದೆ. ಅದ್ರ ವಿಚಿತ್ರ ಅನ್ನಿಸ್ಲಿಕತ್ತದೆ. ನಮ್ಮ ರಾಜ್ಯದಲ್ಲಿ ಎಲ್ಲ ಜಾತಿಗಳ ವಿಷಬೀಜ ಬಿತ್ತಿ ಈ ಜಾತಿಗಳ ವಿಶ್ಲೇಷಣೆ ಮಾಡಿ ಈ ರಾಜ್ಯ ಸರ್ಕಾರ ಹಾಳು ಮಾಡ್ಲಿಕ್ಕತ್ತದ ಅನ್ನಿಸ್ತದೆ. ಜನಿವಾರ ಸಮಾಜ ಅಂತಂದರೆ ಉತ್ಕೃಷ್ಟವಾದದ್ದು. ಜನಿವಾರದ ಮಹಾತ್ಮನೇ ಇಲ್ಲದಂಥ ಲೋಫರ್ಗಳು ಇವತ್ತು ಮಾತಾಡ್ತಾರೆ. ಜನಿವಾರ ತೆಗಿಬೇಕಾದ್ರೂ ಒಂದೇ ಒಂದು ಕಾರಣ ತೆಗಿತೀವಿ. ಜನಿವಾರ ಗಾಯತ್ರಿ ಉಪದೇಶನ ಮಾಡಿದ ಮೇಲೆ ಆ ಗಾಯತ್ರಿ ಜನಿವಾರವನ್ನು ಎರಡು ಸಂದರ್ಭಗಳಲ್ಲಿ ಮಾತ್ರ ತೆಗಿತೀವಿ. ಒಂದು ಸತ್ತಲ್ಲಿ ಹೋಗಿದ್ರೆ, ಇನ್ನೊಂದು ಯಾವುದಾದ್ರೂ ಇದು ಆದಾಗ ಹೋಗುವಂಥದ್ದು, ಅವಾಗ ಮಾತ್ರ ತೆಗಿಲಿಕ್ಕೆ ನಮ್ಮ ಹಕ್ಕದ ಹೊರತಾಗಿ ಜನಿವಾರ ಯಾವುದೇ ಸಂದರ್ಭದಲ್ಲಿ ತೆಗಿಲಿಕ್ಕೆ ಬರೋದಿಲ್ಲ. ಒಂದು ಮಗು ಪರೀಕ್ಷೆ ಕೂಡ ಹೋಗುವಂಥ ಮಗು ತಡೆ ಹಿಡ್ದ ಹೇಳಿದ್ದಾನೆ, ನಮ್ಮ ಜನಿವಾರ ತೆಗಿಲಿಕ್ಕೆ ಬರೋದಿಲ್ಲ, ನಾ ಜನಿವಾರ ತೆಗಿಲ್ಲ ಸ್ಪಷ್ಟವಾದದ್ದು. ಆ ಮಗ ಮಾತಾಡಿದ ಸಹ ಎಲ್ಲ ನೀ ತೆಗಿಯಬೇಕಂತೂ ಹರಿದು ಕೇಸಿ ಹೋದಾಗ ಎಷ್ಟು ನೀಚ ಪ್ರವೃತ್ತಿ, ದುಷ್ಟ ಪ್ರವೃತ್ತಿ ಅದು ಅನ್ನಿಸ್ತದೆ.
ಇದನ್ನು ನಾವು ಉಗ್ರವಾಗಿ ಖಂಡಿಸ್ತೀವಿ. ಅವ್ರ ಉದ್ದೇಶನೇ ನಮಗೆ ಗೊತ್ತಲ್ಲ. ಪ್ರತಿಯೊಂದರಲ್ಲಿ ನಮ್ಮನ್ನು ಹೀಯಾಳಿಸುವಂಥ ಪ್ರವೃತ್ತಿ ಇದು ರಾಜ್ಯದಲ್ಲಿ ಬಂದಿದೆ. ಇದು ಒಂದು ದುಷ್ಟ ರಾಜ್ಯ ಅಂತ ಹೇಳಲಿಕ್ಕೆ ನಾವು ಇಚ್ಛೆ ಮಾಡ್ತೇವೆ. ಮತ್ತು ವಿಷ ಸಮಾಜದಲ್ಲಿ ವಿಷ ಬೀಜುವಂಥದ್ದು ಮಾಡಿದ್ದಾರೆ ಹೊರತಾಗಿ ಯಾವ ಸಮಾಜಕ್ಕೂ ಒಳ್ಳೆಯದನ್ನು ಮಾಡಿಲ್ಲ. ಇಂಥ ಸಮಾಜದಿಂದ ಈ ಯಾರು ಮಾಡಿದ್ದಾರೆ ಅವರಲ್ಲಿ ತುರ್ತು ಅವ್ರ ಕ್ರಮ ತೆಗೆದುಕೋಬೇಕು, ಸಸ್ಪೆಂಡ್ ಮಾಡಬೇಕು, ಅವ್ರ ಮೇಲೆ ಶಿಕ್ಷೆ ಆಗಬೇಕು. ಕೇವಲ ತಪ್ಪಾಗಿದೆ ಅಂತ ಹೇಳಿದ್ರೆ ಅದು ಪರಿಹಾರ ಅಲ್ಲ. ಎಲ್ಲದಕ್ಕೂ ತಪ್ಪಾಗಿದೆ ಅನ್ನುವಂಥ ಮಾತು ಬರ್ತದೆ. ಈ ಹಿಂದಕ್ಕೂ ಹಿಂಗೆ ಆಗಿತ್ತು. ಅದಕ್ಕಾಗಿ ಕನಕನ ಕಿಂಡಿ ಒಂದು ಘಟನೆ ನಿಮ್ಗೆ ನೆನಪಿರ್ಲಿಕ್ಕಿಲ್ಲ. ಆವಾಗ ಅದು ಕನಕನ ವಿಷಯವನ್ನು ನಮ್ಮ ಹೇಳಿದ್ರು ಸಹ ಅದು ಉದ್ಘಾಟನೆ ಮಾಡಿದ್ರು. ಅಲ್ಲಿ MP ML ಪ್ರತಿಭಟನೆ ಮಾಡಿದಾಗ ವಾಪಸ್ ಹೋಗುವಂಥ ಹಿಂದಿನ ಘಟನೆಯನ್ನು ನಾ ಹೇಳಕ್ಕೆ ಇಷ್ಟಪಡ್ತೀನಿ. ಆದ್ದರಿಂದ ಮೊದಲು ಹೇಳ್ದಂಗೆ ಸಹಿಷ್ಣುತೆ ಬರುವುದಿಲ್ಲ. ಈಗ ನಾವು ಉಗ್ರವಾಗಿ ಪ್ರತಿಭಟನೆ ಮಾಡಬೇಕಾಗ್ತದೆ, ಹೋರಾಟ ಮಾಡಬೇಕಾಗ್ತದೆ. ಪ್ರತಿಯೊಂದು ನಮ್ಮ ಜಿಲ್ಲೆಯಲ್ಲಿ, ರಾಜ್ಯದಲ್ಲಿ ಇದು ಪ್ರತಿಭಟನೆ ಆಗಿದೆ.
ಈ ಜನಿವಾರ ತೆಗೆದು ಕಸದ ಬುಟ್ಟಿಗೆ ಹಾಕಿ ಅದನ್ನು ಎಕ್ಸಾಮ್ ಬರಿ ಅಂಥೇಳಿ ಸೆಕ್ಯೂರಿಟಿ ಗಾರ್ಡ್ ಮಾಡಿದ ಅಂತ ಹೇಳ್ತಾರೆ. ನಾವು ಯಾವತ್ತಿನಿಂದ ನೋಡ್ಕೋತಾ ಬರ್ತೀವಿ, ಯಾವುದೇ ಸಮಾಜ ಇರಲಿ ಯಾವುದಕ್ಕೂ ಅವಹೇಳನೆ ಮಾಡುವಂಥದ್ದು ಯಾರಿಗೂ ಅಧಿಕಾರ ಇಲ್ಲ. ಆದ್ರೆ ಈ ನಮ್ಮ ಸಣ್ಣ ಸಮಾಜ, ಜನಿವಾರ ಸಮಾಜ ಸ್ವಲ್ಪ ಅಲ್ಪಸಂಖ್ಯಾತರೇ, ನಾವು ಬಹುಸಂಖ್ಯಾತರಲ್ಲ ಎಲ್ಲರೂ. ಆದ್ರೂ ದಬ್ಬಾಳಿಕೆ ಎಷ್ಟು ನಡೀತದ ಅಂದ್ರೆ ಬ್ರಾಹ್ಮಣ ಸಮಾಜಕ್ಕೆ ಮೊದಲು ತಗೋತೀನಿ. ಬ್ರಾಹ್ಮಣ ಸಮಾಜಕ್ಕೆ ಹೇಳಲಿಕ್ಕೆ ಹೋದ್ರೆ ಅಪಹಾಸ್ಯ ಮಾಡೋದು, ಜುಟ್ಲದ ಮೇಲೆ ಅಪಹಾಸ್ಯ ಮಾಡೋದು, ಒಂದು ಪಂಚೆ ಉಟ್ಕೊಂಡ್ರೆ ಅಪಹಾಸ್ಯ ಮಾಡೋದು, ಮತ್ತು ಎಲ್ಲದಕ್ಕೂ ಇವರು ಬೇಕು, ಬ್ರಾಹ್ಮಣರು ಎಲ್ಲದಕ್ಕೂ ಬೇಕು. ಅವ್ರ ಮನೆ ಪೂಜೆ ಪಾಠಕ್ಕೆ ಬೇಕು, ಅವ್ರ ಮನೆ ಏನೇ ಒಂದು ಶುಭ ಕಾರ್ಯ ನಡಿಬೇಕಂದ್ರೂ ಪುರೋಹಿತರು ಬೇಕು. ಎಲ್ಲನೂ ಹಿಂಗಿದ್ದ ಹೊತ್ತಿನೊಳಗೆ ಸೆಕ್ಯೂರಿಟಿ ಒಳಗೆ ಆ ಮಾರ್ಗದರ್ಶನ ಮಾಡಿದವ್ರು ಯಾರು ಅದನ್ನು ಅದು ಮೊದಲು ನಾವು ಕಂಡು ಹಿಡಿಬೇಕು. ಅದಕ್ಕೆ ನಾ ಸರ್ಕಾರಕ್ಕೆ ಒತ್ತಾಯ ಮಾಡ್ತೀನಿ, ಆ ಸೆಕ್ಯೂರಿಟಿದ ಪಾತ್ರ ಇರಂಗಿಲ್ಲ ಇದ್ರೊಳಗೆ. ಅವ್ನಿಗೇನು ಗುರ್ತಿರಂಗಿಲ್ಲ, ಈ ಜನಿವಾರ ತೆಗೆದು ಹೋಗ್ರಿ, ನೀವು ಇದೊಂದು ಶರ್ಟ್ ತೆಗೆದು ಹೋಗ್ರಿ, ಪಂಚೆ ತೆಗೆದು ಹೋಗ್ರಿ, ಇವು ಏನೇನೋ ಘಟನೆ ಹಿಂದಾಗ್ಯಾವ 2-3 ವರ್ಷದಿಂದ. ಅದನ್ನೇ ಒಂದು ಇಟ್ಕೊಂಡು ಈ ಹಿಂದೂ ಸಮಾಜಕ್ಕೆ ಬೇಡ ಜನಿವಾರ ಸಮಾಜಕ್ಕೆ ಈ ರೀತಿ ಏನು ಅಪಮಾನ ಮಾಡ್ಲಿಕ್ಕತ್ತಾರ, ಅದಕ್ಕೆ ನಾವೆಲ್ಲರೂ ಇಡೀ ಸಮಾಜ, ಜನಿವಾರ ಸಮಾಜ ಇದನ್ನು ಖಂಡನೆ ಮಾಡ್ತೀವಿ. ಮತ್ತು ಇನ್ನೊಂದು ವಿಷಯ ಹೇಳ್ಬೇಕಂದ್ರೆ, ಇವತ್ತು ಮಧು ಬಂಗಾರಪ್ಪ ಅವ್ರು ಏನೋ ಒಂದು ಸ್ಟೇಟ್ಮೆಂಟ್ ಕೊಟ್ರೆ ಅವ್ರ ಮೇಲೆ ನಾವು ಕ್ರಮ ಕೈಕೊಳ್ತೀವಂತೆ. ಆದ್ರೆ ಆ ಕ್ರಮ ಹೆಂಗೆ ಕೈಕೊಳ್ಬೇಕು ಅಂತಂದ್ರೆ ಅವ್ರಿಗಿದು ಅವ್ರದ್ದು ಆ ಡ್ಯೂಟಿಯಿಂದ ಇದು ಮಾಡಬೇಕು, ಅವ್ರನ್ನ ಅರೆಸ್ಟ್ ಮಾಡಬೇಕು. ಒಬ್ಬ ಜಾತಿ ನಿಂದನೆ ಮಾಡ್ತಾನಂದ್ರೆ ಬೇರೆ ಬೇರೆ ಜಾತಿ ಒಳಗದಾವ, ಜಾತಿ ನಿಂದನೆ ಮಾಡಿದಗಳನ್ನೇ ಒಳಗೆ ಹಾಕಿಬಿಡ್ತೀವಿ ನಾವು. ಬ್ರಾಹ್ಮಣ ಸಮಾಜಕ್ಕೆ, ಜನಿವಾರ ಸಮಾಜಕ್ಕೆ, ಇತರ ಏನು 18 ಸಮಾಜ ಬರ್ತಾವೆ ನಮ್ಮ ಇದ್ರೊಳಗೆ, ಯಾರಿಗೆ ಅಪಮಾನ ಮಾಡಿದ್ರು ನಾವು ಶಾಂತ ಕೊಡ್ತೀವಿ. ಆದ್ರೆ ಪರಶುರಾಮ ಆಗವಲ್ಲೇವು ನಾವು, ಒಟ್ಟ ಚಾಣಕ್ಯ ನೀತಿ ಉಪಯೋಗಿಸೋವಲ್ಲೇವು. ಒಂದೊಂದು ಕಾರಣಕ್ಕೆ ನಾವು ಆಗಬೇಕು ಅನ್ನೋದು ತಲೆಯಾಗ ಬಂದು ನಾವು ಕೊಡ್ಲಿ ಹಿಡ್ಕೊಂಡ್ರೆ ಮತ್ತೆ ಅವ್ರಿಗೆ ನಮ್ಗೆ ಏನೂ ಪರ್ಕೊಳ್ಳಂಗಿಲ್ಲ. ಆದ ಕಾರಣಕ್ಕೆ ಏನದ, ಅವನ ಮೇಲೆ ಸೂಕ್ತ ಕ್ರಮ ಕೈಗೊಳ್ಬೇಕಂತೇಳಿ ಸರ್ಕಾರಕ್ಕೆ ನಾ ಮನವಿ ಮಾಡ್ತೀನಿ ಮತ್ತು ಈ ಘಟನೆನ ಖಂಡನೆ ಮಾಡ್ತೀನಿ.
ಸರ್ಕಾರಕ್ಕೆ ಎಚ್ಚರಿಕೆ ಕೊಡೋ ಸಲುವಾಗಿ ನಾನು ಬರೀ ನಮ್ಮ ಸಮಾಜದ ಬರೀ ಪ್ರಮುಖರನ್ನು ಕರೆದಿದ್ದೇನೆ. ಸರ್ಕಾರಕ್ಕೆ ಎಚ್ಚರಿಕೆ ಇರಲಿ.
ಇಡೀ ದೇಶದ ಒಟ್ಟು ಮತದಾರರಲ್ಲಿ ಜನಿವಾರ ಸಮುದಾಯ ಅಂತ ಒಂದನ್ನ ಮಾಡಿದ್ರೆ ಯಾವುದೇ ಸಮುದಾಯ ಇಲ್ಲ, ಅತಿ ಹೆಚ್ಚು ಮತದಾರರು ನಾವೇ ಇದ್ದೇವೆ. ಇದು ಮಾನ್ಯ ಮುಖ್ಯಮಂತ್ರಿಗಳು ಗಣನೆಗೆ ತಗೊಳ್ಬೇಕಾಗತ್ತೆ. ಅನಂತರ ಗೃಹ ಖಾತೆ ಸಚಿವರು ಈ ಘಟನೆಯನ್ನ ಕುರಿತು ಉಗ್ರವಾಗಿ ಖಂಡಿಸಿ ಆ ವ್ಯಕ್ತಿಯನ್ನ ಕಾನೂನಿನ ಮೂಲಕ ಉಗ್ರವಾದಂತ ನೀವು ಏನೋ ಶಿಕ್ಷೆ ಒಳಪಡಿಸ್ತಾ ಇದ್ರೆ, ಇವತ್ತೇನು ಪತ್ರಿಕಾಗೋಷ್ಠಿ ಮೂಲಕ ನಾವು ನಾಲ್ಕು ಕೋಣೆಯ ಮಧ್ಯದಲ್ಲಿ ಕುಂತು ಕೊಡ್ತಿದ್ದೆ, ನಾಳೆಗೆ ಬೀದಿಗಿಳಿದು ಹೋರಾಟ ಮಾಡಿದ್ರೆ ಅದರ ಹೊಣೆಗಾರಿಕೆಯನ್ನ ಗೃಹ ಸಚಿವರೇ ಹೊರಬೇಕು. ಜನಿವಾರದವರು ಅಂದ್ರೆ ಇಡೀ ಸಂಸ್ಕಾರವಂತರು, ದೇಶಕ್ಕೆ ಮಾದರಿಯಾದಂತಹ ಶಿಕ್ಷಣವನ್ನು ಕೊಡುವಂಥವ್ರು, ದೇಶದ ಹಿತಚಿಂತನೆಯನ್ನು ಬಯಸುವಂಥವ್ರು. ನಮ್ಮ ಸಮಾಜದ ಮೇಲೆ ಶಿಕ್ಷಣಕ್ಕಾಗಿ ಹೋದಾಗ ಈ ರೀತಿಯಾದಂಥ ಘಟನೆ ನಡೀತದಲ್ಲ, ಗೃಹ ಸಚಿವರೇ, ಮುಖ್ಯಮಂತ್ರಿಗಳೇ, ನೀವೇನು ಮಾಡ್ತಾ ಇದ್ದೀರಿ? ಈ ಘಟನೆಯನ್ನ ಇಡೀ ರಾಜ್ಯಾದ್ಯಂತ ಚಳವಳಿಯ ಮೂಲಕ ಬರೋ ದಿನಗಳಲ್ಲಿ ನಾವು ಖಂಡನೆ ಮಾಡ್ತೇವೆ. ಬರೀ ಸಮಾಜದ ಕೆಲವೇ ಕೆಲವುಗಳು 144ಕ್ಕಿಂತಲೂ ಅಧಿಕ ಹೆಚ್ಚು ಪಂಗಡಗಳು ಜನಿವಾರ ಧಾರಣೆಯನ್ನ ಮಾಡೋರಿದ್ದೇವೆ. ಅದಕ್ಕೆ ಸರ್ಕಾರಕ್ಕೆ ನಾನು ಈ ಮೂಲಕ ಎಚ್ಚರಿಕೆ ಕರೆಗಂಟೆಯನ್ನ ಕೊಡ್ತೇನೆ. ಏನ್ ಘಟನೆ ನಡೆದಿದೆಯಲ್ಲ, ಏನು ಹಿಂದೂ ಸಮಾಜದ ಒಟ್ಟು ಜನಿವಾರ ಸಮಾಜದ ಮೇಲೆ ಆಗಿರುವಂತಹ ಘಟನೆಯನ್ನ ತಕ್ಷಣವಾಗಿ ನೀವು ತನಿಖೆ ಮಾಡ್ಬೇಕು. ಆ ಆರೋಪಿಗಳನ್ನ ಬಂಧಿಸ್ಬೇಕು 24 ಗಂಟೆಯಲ್ಲಿ. ಇಲ್ದಿದ್ರೆ ಬೀದಿಗಿಳಿದ ಹೋರಾಟ ಅಂತೂ ನಿಶ್ಚಿತ. ಅದು ಹೋರಾಟದ ಸ್ವರೂಪಗಳು ಏನಿರುತ್ತೆ ಅಂತ ಅದು ಗೃಹ ಸಚಿವರೇ ಲೆಕ್ಕ ಹಾಕೋಬೇಕು. ನಾವ್ ಎಂದಿಗೂ ಬೀದಿಗೆ ಬಂದಿಲ್ಲ, ನಾವು ಬೀದಿಗೆ ಇಲ್ಲಿವರೆಗೂ ಯಾವುದೇ ಕಾರಣಕ್ಕೆ ಬಂದಿಲ್ಲ. ಆದ್ರೆ ನಮ್ಮ ಸಹನೆಯನ್ನ ಪರೀಕ್ಷೆ ಮಾಡದೇ ಇರ್ರಿ. ಪರಿಣಾಮ ನೀವೇನಾದ್ರೂ ಜನಿವಾರವನ್ನ ಸುತ್ತಿದ್ರೆ, ಮುಟ್ಟಿದ್ರೆ ನಮ್ ಜನಿವಾರ ಸುತ್ತಕೊಂಡೈತಿ, ಗೊತ್ತಿರ್ಬೇಕು ನಿಮಗ. ಗೊತ್ತಿರದೇ ಇದ್ರೆ ನಮ್ಮ ಸಮಾಜದ ಗುರುಗಳ ಕಡೆ ಪಾಠ ಹೇಳಿಸ್ತೀವಿ, ಬರ್ರಿ ನೀವು. ಹಂಗೇನೆ ನಿಮ್ಮನ್ನೇ ಸುತ್ತಕೊಳ್ದೆ ಬಿಡೋದಿಲ್ಲ. ದಯವಿಟ್ಟು ಈ ಎರಡು ಘಟನೆಗಳು ಏನ್ ನಡೆದಿದಾವಲ್ಲ, ಆ ಘಟನೆಗಳ ಮೂಲಕ ಏನ್ ನಡೆದಿದಾವ ತಕ್ಷಣದಿಂದ ನೀವು ಆ ಘಟನೆಯನ್ನ ಖಂಡಿಸಿ ಅವರನ್ನ ಬಂಧಿಸಬೇಕು.
ಮನವಿ ಸಲ್ಲಿಕೆ ಶನಿವಾರ ಘಟನೆ ಖಂಡಿಸಿ ಏಪ್ರಿಲ್ 19 ಶನಿವಾರ ಬೆಳಗ್ಗೆ 9 ಗಂಟೆಗೆ ಜನಿವಾರ ಸಮಾಜದವರೆಲ್ಲರೂ ರಾಘವೇಂದ್ರ ರಾಯರ ಬೃಂದಾವನ ಮಠದಿಂದ ಕಾಲ್ನಡಿಗೆಯ ಮೂಲಕ ತಹಶೀಲ್ದಾರ್ ಕಚೇರಿಗೆ ತೆರಳಿ ತಹಶೀಲ್ದಾರ್ ಮೂಲಕ ಸರ್ಕಾರಕ್ಕೆ ಖಂಡನಾ ಮನವಿ ಸಲ್ಲಿಸಲಿದ್ದು, ಈ ಬೃಹತ್ ಪ್ರತಿಭಟನೆಯಲ್ಲಿ ಮುದ್ದೇಬಿಹಾಳ್ ಪಟ್ಟಣದ ಎಲ್ಲ ಜನಿವಾರ ಸಮಾಜದವರು ಪಾಲ್ಗೊಳ್ಳಬೇಕು ಎಂದು ಕರೆ ನೀಡಿದರು.
ಏ ಅಷ್ಟು ಇರಲಿ, 9 ಬೇಕು, 10ನೇ ಬೇಕಾದ್ರೆ
ರಾಯರ ಮಠದಿಂದ ಎಲ್ಲ ಸಮಾಜದ ಬಾಂಧವರು ಪಾದಯಾತ್ರೆ ಮೂಲಕ ತಹಶೀಲ್ದಾರ್ ಕಚೇರಿಗೆ ಹೋಗಿ ಮನವಿ ಕೊಡಲಾಗುವುದು. ತಾವು ತಪ್ಪದೇ ಎಲ್ಲರೂ ಸಮಾಜದ ಬಾಂಧವರು ಬೆಳಗ್ಗೆ 9 ಗಂಟೆಗೆ ರಾಯರ ಮಠದ ಮುಂದೆ ಹಾಜರಿರಬೇಕಂತ ನನ್ನ ಕೋರಿಕೆ.
ನಿವೃತ್ತ ಬ್ಯಾಂಕ್ ಅಧಿಕಾರಿ ವಿಜಿ ಪಾಟೀಲ್, ಅರವಿಂದ್ ಕುಲಕರ್ಣಿ, ಪುರಸಭೆಯ ಸದಸ್ಯೆ ಸಹನಾ ಬಡಗೇರ್, ನಿವೃತ್ತ ಇಂಜಿನಿಯರ್ ಪ್ರಕಾಶ್ ಕುಲಕರ್ಣಿ ಘಟನೆ ಖಂಡಿಸಿ ಮಾತನಾಡಿದರು.
ಒಂದು ಹಿಂದೂ ಸಮಾಜ ಮತ್ತು ಜನಿವಾರಧಾರಿಗಳ ವಿರುದ್ಧ ಅಂತಲೇ ನಾನು ಹೇಳ್ತಾ ಇದ್ದೀನಿ. ಇತ್ತಿತ್ತಲಾಗಿ ಕರ್ನಾಟಕದಲ್ಲಿ ಬರೀ ಜಾತಿ ಒಡೆದು, ಜಾತಿ ಭೇದ, ಜಾತಿ ನಿಂದನೆ ಇದೇ ನಡೀತಾ ಇದೆ. ಇದರಿಂದ ಪ್ರತಿಭಟನೆ ಮಾಡದೇ ಇದ್ದರೆ ನಮ್ಮ ಹಿಂದೂ ಜನ, ನಮ್ಮ ಜನಿವಾರಧಾರಿಗಳಿಗೆ ಬಹಳ ಅನ್ಯಾಯ ಆಗ್ತದೆ ಅಂತ ತಿಳ್ಕೊಂಡು ಇವತ್ತಿನ ದಿವಸ ನಮ್ಮ ಸಮಸ್ತ ಹಿಂದೂ ಸಮಾಜದವರು ಪ್ರತಿಭಟನೆ ಮಾಡಲೇಬೇಕಾದಂಥ ಒಂದು ಸನ್ನಿವೇಶ.
ಬರ್ರಿ ವಾಸು.
ಇದನ್ನು ಮಾಡದೇ ಇದ್ದರೆ ನಮ್ಮ ಯಾವ ಹಿಂದೂ ಸಮಾಜದವರು ಮುಂದೆ ಬರಲಿಕ್ಕೆ ಆಗ್ತಾ ಇಲ್ಲ. ವೈಯಕ್ತಿಕವಾಗಿ ನಾನು ಅಭಿಪ್ರಾಯ ಹೇಳಿದೆ ಅಷ್ಟೇ. ಆದರೆ ಇತ್ತಿತ್ತಲಾಗಿ ನೀವು ಕರ್ನಾಟಕ ರಾಜ್ಯದಲ್ಲಿ ನೀವು ನೋಡುತ್ತಿದ್ದರೆ ಪ್ರತಿ ದಿವಸ ಬರೀ ಜಾತಿ ನಿಂದನೆ, ಜಾತಿವಾದ, ಜಾತಿಯಿಂದಲೇ ನಡೀತಾ ಇದೆ ಇದು. ಹಿಂದಕ್ಕೆ ಎಷ್ಟೋ ಒಂದು ಇವತ್ತು ನಾವು ಹೇಳಬೇಕು ಅಂತಂದರೆ, ಒಂದು ಸಮಾಜಕ್ಕೆ ನಮ್ಮ ಸರ್ಕಾರದವರು ರೊಕ್ಕ ಕೊಟ್ಟಿರ್ತಾರೆ. ಆ ರೊಕ್ಕನ ಇಲೆಕ್ಷನ್ ಫಂಡಿಗಾಗಿ ಉಪಯೋಗ ಮಾಡಿಕೊಂಡು ಬೇರೆ ರಾಜ್ಯಗಳಿಗೆ ತಮ್ಮ ಇಲೆಕ್ಷನ್ ಪ್ರಚಾರಕ್ಕೆ ಮಾಡಿಕೊಂಡು ಆ ಒಂದು ಸಮಾಜಕ್ಕೆ ಉದ್ಧಾರ ಮಾಡಲಾರದೆ ಅದನ್ನು ತಮ್ಮ ದುರುಪಯೋಗ ಮಾಡ್ಕೋತಾ ಇದ್ದಾರೆ ಅಂತ ನಮ್ಮ ಅಭಿಪ್ರಾಯ. ಇದು ನಡೀತಾ ಇದೆ, ಅವರು ಮಿನಿಸ್ಟರ್ಗೂ ಕಳ್ಕೊಂಡಿದ್ದಾರೆ. ಆದ ಕಾರಣ ಈ ಒಂದು ಉದ್ದೇಶದಿಂದ ಹಿಂದೂ ಸಮಾಜ ಮೇಲೆ ಬರಬೇಕು, ಹಿಂದೂ ಸಮಾಜಕ್ಕೆ ಅನ್ಯಾಯ ಆಗಬಾರ್ದು ಅನ್ನೋ ಉದ್ದೇಶದಿಂದ ನಮ್ಮ ಸಮಸ್ತ ಮುದ್ದೇಬಿಹಾಳ ಹಿಂದೂ ಸಮಾಜದವರು ಕೂಡಿ ಇವತ್ತೇನು ಪ್ರತಿಭಟನೆ ಮಾಡ್ಲಿಕ್ಕೆ ಇದಕ್ಕೆ ಸರ್ಕಾರ ಎಚ್ಚೆತ್ತು ಇನ್ನು ಮುಂದಾದರೂ ಇಂಥ ಘಟನೆಗಳು ಆಗದಂತೆ ಸಮಾಜದ ವತಿಯಿಂದ ಹಿಂದೂ ಸಮಾಜ ಎಲ್ಲರೂ ಒಂದೇ ಅನ್ನುವಂಥ ಒಂದು ಭಾವನೆ ಬರೋ ಹಾಗೆ ಅವ್ರು ಮಾಡದೇ ಇದ್ದರೆ ಪ್ರತಿ ಜೆನ್ಯೂನ್ ಧಾರಿ ಅಂತ ಹೇಳಿ ಜನಿವಾರ ಹಾಕತಕ್ಕಂಥ ವ್ಯಕ್ತಿಗಳ ಪರವಾಗಿ ಸಮಸ್ತರಿಗೂ ನಾನು ಈ ಸರ್ಕಾರಕ್ಕೆ ಒತ್ತಾಯಪೂರ್ವಕವಾಗಿ ಇನ್ನು ಮುಂದೆ ಈ ಘಟನೆ ಆಗದ ಹಾಗೆ ವೈಯಕ್ತಿಕವಾಗಿ ಅಂತಂತ ಒಂದು ಸಾಮಾಜಿಕವಾಗಿ ಯಾವುದೇ ಜಾತಿ ಆದ್ರೂ ನಮ್ಮದೇ, ಆದರೆ ಹಿಂದೂ ಸಮಾಜಕ್ಕೆ ವೈಯಕ್ತಿಕವಾಗಿ ಮಾಡತದ್ದನ್ನು ನಿಲ್ಲಿಸಬೇಕು ಅಂತ ನಾವು.
ಯಾಕಂದರೆ ಆಗಲಾದ ವಿಷಯ ಇಂಥ ಎಂದೂ ನಾವು ಕೇಳಿಲ್ಲ ಇದನ್ನು. ಈ ನಮ್ಗೆ ಎಷ್ಟು ವರ್ಷ ಆತಾದರೂ ನಾವು ಈ ಎಂದು ಹಿಂಗೆ ಇಂಥ ಕಡೆ ಚಾತುರ್ಯ ಎದ್ದು ನಡೆದಿಲ್ಲ. ಇಲ್ಲಿ ನಡೆದಪ್ಪ ಅಂತಂದ್ರೆ ಏನೋ ಒಂದು ಆ ಚಾತುರ್ಯದಿಂದ ಆಗ್ಯದೆ. ಇಂಥ ಘಟನೆಗಳು ಪುನಃ ಪುನಃ ಘಟನೆ ಇನ್ನು ಈ ಸಮಾಜ ಒಟ್ಟೆ ಯಾವುದೇ ಸಮಾಜ ಅಂತಲ್ಲ, ಇದೇ ಬರೀ ಬ್ರಾಹ್ಮಣ ಸಮಾಜ ಜನವಾರದಂತೆ ಅಂತ ಮಾತಾಡೋದು ನಾವು ಅಂತ ಅನ್ನಲ್ಲ. ಯಾವುದೇ ಸಮಾಜಕ್ಕಾಗಲಿ ಯಾವುದೇ ಒಂದು ವ್ಯಕ್ತಿತ್ವ ಬರಲಿ, ಸಮಾಜಗಳಾಗಿದ್ದಂಥ ಎಲ್ಲರೂ ನಾವು ಒಂದಪ್ಪ, ನಾವು ಇದಕ್ಕೆ ಈ ನಾವು ಇಲ್ಲಿ ಬಂದಂಥ ಒಂದು ಪರೀಕ್ಷೆ ಅವ್ರಿಗೇನು ಹೋಗಿದ್ರು, ಆ ಪರೀಕ್ಷೆಗೆ ಏನು ಬಂದು ಹೋದಂಥ ಪರೀಕ್ಷೆ ವಿದ್ಯಾರ್ಥಿಗಳು ಅವರು ಇತರ ಮತ್ತು ರಾಜ ವ್ಯಕ್ತಿಗಳ ಇತರ ಮಹಾವಿದ್ಯೆಲ್ಲ ಅವರು ವಿದ್ಯಾರ್ಥಿಗಳು ಹೋದಂಥ ವಿದ್ಯಾರ್ಥಿಗಳಿಗೆ ಸಮುಚಿತವಾಗಿ ನೋಡ್ಕೊಂಡು ಹೋಗತ್ತಂಥ ಸದ್ಭಾವನೆ ಅವರಲ್ಲಿ ಬರಬೇಕಾಗಿತ್ತು.
ಬೀದರ್ದಲ್ಲಿ, ಶಿವಮೊಗ್ಗದಲ್ಲಿ ಮತ್ತು ಬೆಂಗಳೂರಲ್ಲಿ ಒಂದು ಕಾಲೇಜಿನಲ್ಲಿ ಆಗಿದೆ. ಅವರು ಒಂದು ಮಗು ಬೀದರ್ದಲ್ಲಿರೋ ಮಗು ಅವನಿಗೆ ಎಕ್ಸಾಮಿನೇಷನಿಗೆ ಅಟೆಂಡ್ ಮಾಡಲಿಕ್ಕೆ ಬಿಟ್ಟಿಲ್ಲ. ಇದು ತುಂಬ ಅನ್ಯಾಯ. ಇವತ್ತು ಜನಿವಾರ ಒಂದು ಸಂಕೇತಿಕ ಧಾರ್ಮಿಕ ಸಂಕೇತ. ಆ ಧಾರ್ಮಿಕ ಸಂಕೇತ ಬೇರೆ ಬೇರೆ ಜಾತಿಯೊಳಗೆ ಬೇರೆ ಬೇರೆ ಸಂಕೇತಗಳವ, ಅವನ್ನ ಕಡ್ಡಾಯವಾಗಿ ಅವರು ಪಾಲಿಸ್ತಾ ಇದ್ದಾರೆ. ಅಂಥ ಸಂದರ್ಭಗಳು ಈಗ ಬಂದ ಸಂದರ್ಭ ಬೇರೆಯವ್ರಿಗೂ ಬರ್ಬೋದು. ಅದನ್ನು ನಮ್ಮ ಹಿಂದೂ ಸಮಾಜದ ಹಿತದೃಷ್ಟಿಯಿಂದ ಇದನ್ನು ನಾವು ತೀವ್ರವಾಗಿ ಖಂಡನೆ ಮಾಡಲೇಬೇಕು. ಇವತ್ತು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದವರು ಸ್ಪಷ್ಟೀಕರಣ ನೀಡಿದ್ದಾರೆ. ನಾವು ಯಾವುದು ಇಂಥ ಜನಿವಾರ ತೆಗಿಬೇಕು ಅಂತ ನಾವು ಯಾವುದು ನಿಬಂಧನೆಗಳು ಇಲ್ಲ ಅಂತ ಅವರೇ ಕೊಟ್ಟದ್ದು. ಇವತ್ತು ಮಧ್ಯಾಹ್ನದಾಗ ಅವರು ಸ್ಪಷ್ಟೀಕರಣ ನೀಡಿದ್ದಾರೆ. ಕೇವಲ ಸೆಕ್ಯೂರಿಟಿ ಅವನು ಮಾಡಿದ್ದ ಕೆಲಸ ಅಂತ ಯಾರಿಗೂ ಅನ್ಸೋದಿಲ್ಲ. ಇದು ಯಾರ್ದಾರ ನಿರ್ದೇಶನ ಇದ್ದಾಗ ಮಾಡ್ಲಿಕ್ಕೆ ಸಾಧ್ಯತೆ ಅದ, ಇಲ್ಲದೆ ಹೋದ್ರೆ ಮಾಡ್ಲಿಕ್ಕೆ ಆಗೋದಿಲ್ಲ. ಇದನ್ನು ನಾವು ತೀವ್ರವಾಗಿ ಖಂಡಿಸಿ ನಮ್ಮ ಪ್ರೊಟೆಸ್ಟನ್ನು ನಮ್ಮ DC ಮೂಲಕ ಸರ್ಕಾರಕ್ಕೆ ತಲುಪಿಸಬೇಕು ಅನ್ನೋದು.
ಅದು ಎಕ್ಸಾಮ್ ಬರೀಲಿ, ಸಿಇಟಿ ಎಕ್ಸಾಮ್ ಬರೀಲಿಕ್ಕೆ ಹೋಗಿರ್ತಕ್ಕಂಥ ವಿದ್ಯಾರ್ಥಿನಿಯರಿಗೆ ಜನಿವಾರ ತೆಗೆದು ಬರಬೇಕು. ಮಗುವಿಗೆ ಜನಿವಾರ ಹಾಕ್ಬೇಕಾರ ಆ ಸಮಾಜ ಅಂದರೆ ಜನಿವಾರ ಯಾರು ಹಾಕ್ತಾರಲ್ಲ ಆ ಮಗನಿಗೊಂದು ಜನಿವಾರ ಹಾಕ್ಬೇಕಂದ್ರೆ ಎಷ್ಟೋ ವಿಜೃಂಭಣೆಯಿಂದ ಆ ಮಗುವಿಗೆ ಒಂದು ಸ್ನಾನ ಸಿಗಲಿ ಒಂದು ಆ ಜನಿವಾರ ಹಾಕಿದ ಕೂಡಲೇ ಮಗು ಯಾವ ಥರ ಇರುತ್ತೆ ಅನ್ನೋದು ಒಂದು ಉದ್ದೇಶಕ್ಕಾಗಿ ಸಂಸ್ಕಾರ ಹೇಗಿರುತ್ತೆ ಅನ್ನೋದು ಕಲಿಸ್ಕೊಡ್ಬೇಕಂತ ಫ್ಯಾಮಿಲಿಯವರು ಅದನ್ನು ಜನಿವಾರ ಹಾಕಿರ್ತಾರೆ. ಆ ಜನಿವಾರಕ್ಕೆ ತುಂಬ ಅಸಹ್ಯ ಮಾಡಿದ್ದಾರೆ ಅವರು. ಹೀಗಾಗಿ ಒಂದು ಮಗು ಜನಿವಾರ ಹಾಕಿದ ಕೂಡಲೇ ಚೇಂಜ್ ಆಗ್ತಿರ್ತದೆ. ಆ ಜನಿವಾರನ್ನು ತೆಗೆದಿದ್ದಕ್ಕೆ ನಮಗೂ ತುಂಬ ನೋವಾಗ್ತಾ ಇದೆ.
ಜನಿವಾರ ಧರಿಸುವ ಸಮಾಜಗಳ ಪ್ರಮುಖರಾದ ವಿಲಾಸ್ ದೇಶಪಾಂಡೆ, ಮಾಣಿಕ್ ಚಂದ್ ದಂಡಾವತಿ, ಶ್ರೀನಿವಾಸ್ ಇಲ್ಲೂರ್, ಬಾಬುರಾವ್ ಚವ್ಹಾಣ್, ಅರವಿಂದ್ ಕುಲಕರ್ಣಿ, ನಾಗೇಶ್ ಲಾತುರ್ಕರ್, ಕುಬೇರ್ ಮಿರಜ್ಕರ್, ರೇಣುಕಾರಾಜ್ ಮಿರಜ್ಕರ್, ರಾಜೇಂದ್ರ ದಂಡಾವತಿ, ಆದಿನಾಥ್ ನಾಗಾವಿ, ಜಿಕೆ ಜೋಶಿ, ನಾರಾಯಣ್ ಮಿರಜ್ಕರ್, ರಮೇಶ್ ದೊಡ್ಮನಿ, ಭರತೇಶ್ ಶೆಟ್ಟಿ, ಶಂಕರ್ ಭಟ್ ಜೋಶಿ, ಅಶೋಕ್ ಕುಲಕರ್ಣಿ, ಚಿದಂಬರ್ ಜೋಶಿ, ರಾಮಚಂದ್ರ ಗಜೇಂದ್ರಗಡ, ಮಂಜುನಾಥ್ ಪೇಟ್ಕರ್, ಗುರುರಾಜ್ ಕುಲಕರ್ಣಿ, ಸುಭಾಷ್ ಕುಲಕರ್ಣಿ, MH Gaikwad, Girish Deshpande, Sunil Illur, RV Kulkarni, RK Deshpande, BH Kulkarni, SG Badiger, YY Kalal, AC Kulkarni, HS Deshpande, Narayan Durve, SR Petkar, Raghavendra Alur, Mahesh Telangi ಇನ್ನಿತರರು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು.